ಎಕ್ಸ್ಟಿಂಗ್ವಿಷರ್ ಇದ್ದಾಗ ಒಂದೊಂದಕ್ಕೆ ಈ ರೀತಿ ಇರುತ್ತೆ, ರೌಂಡ್ ವಾಲ್ ಇರುತ್ತೆ, ಒಂದೊಂದು ಪ- ಹಿಂಗ ಪ- ಇದು ಮಾಡೋದಿರುತ್ತೆ, ಪ್ರೆಸ್ ಮಾಡೋದಿರುತ್ತೆ. ಆ ಪ್ರೆಸ್ ಮಾಡಿದಾಗ ಇದು ಆಟೋಮೆಟಿಕ್ ಇಲ್ಲಿ ಇದು ಇದು ಹೊರ ಬರುತ್ತೆ. ಸಿ ಓ ಟು ನಿಮ್ಗೆ ಯಾವ ಎಕ್ಸ್ಟಿಂಗ್ವಿಷರ್ ಇರುತ್ತಲ್ಲ, D P D C P ಬರುತ್ತೆ, ಸಿ ಪಿ ಸಿ ಓ ಟು ಬರುತ್ತೆ, ವಾಟರ್ ಇದ್ರೆ ವಾಟರ್ ಬರುತ್ತೆ. ಅದರಲ್ಲಿ ಮೂರು ನಾಲ್ಕು ವಿಧ ಇರುತ್ತೆ. ನೀವು ನಿಮ್ಮ ಅಡಿಗೆ ಕೋಣೆಯಲ್ಲಿ ಯೂಸ್ ಮಾಡ್ತಿರ್ತೀರಲ್ಲ, ಇದನ್ನ ಎಡಗೈಲಿ ಹಿಂಗ್ ಈ ಹಿಡಿಬೇಕು. ಹಿಡಿದು ಇದೇ ಪ್ರೆಸ್ ಮಾಡಿ ಇದನ್ನ ಬೆಂಕಿ ಇರೋ ಕಡೆ ಹಿಡಿಬೇಕು. ಹಿಡಿದಾಗ ಬೆಂಕಿ ಆಟೋಮೆಟಿಕ್ ಆಫ್ ಆಗುತ್ತೆ. ಅಂದ್ರೆ ಅಲ್ಲಿ ಗಾಳಿ ಮ- ಇದು ಸಂಪರ್ಕ ಕಡಿಮೆ ಆಗಿ ಫೈರ್ ಕಡಿಮೆ ಆಗುತ್ತೆ. ಈ ರೀತಿ ನಾವು ಎಕ್ಸ್ಟಿಂಗ್ವಿಷರ್ನ ಯೂಸ್ ಮಾಡಬೇಕು. ಆಮೇಲೆ ಈಗ ಗ್ಯಾಸ್ ಗ್ಯಾಸ್ ಬಗ್ಗೆ ಗೊತ್ತಾ ನಿಮಗೆ? ಗ್ಯಾಸಲ್ಲಿ ಏನು ತುಂಬಿರ್ತಾರೆ? ಪೆಟ್ರೋಲ್ ನೋಡಿದ? ಪೆಟ್ರೋಲ್ ಗೊತ್ತಾ? ಪೆಟ್ರೋಲ್ ಬೆಂಕಿ ಹಚ್ಚಿದ್ರೆ ಹೇಗೆ ಹತ್ತುತ್ತೆ? ಹಾ, ಅದನ್ನೇ ಗ್ಯಾಸ್ಗಳಲ್ಲಿ ಲಿಕ್ವಿಡ್ ಎಲ್ ಪಿ ಜಿ ಅಂದ್ರೆ ಲಿಕ್ವಿಡ್ ಪೆಟ್ರೋಲಿಯಂ ಅಂತೇಳಿ ಅದನ್ನ ಅಲ್ಲಿ ಕಂಡೆನ್ಸ್ ಹೈ ಪ್ರೆಷರ್ ತುಂಬಿಸಿರ್ತಾರೆ. ಅದನ್ನ ನೀವು ಯೂಸ್ ಮಾಡುವಾಗ ಪಿನ್ನನ್ನ ಕರೆಕ್ಟಾಗಿ ನೋಡ್ಕೋಬೇಕು. ಅವ್ರನ್ನೇ ಕರ್ಕೊಂಡ್ಬಂದು ಆ ಅಡಿಗೆ ಕೋಣೆಯಲ್ಲಿ ಅದನ್ನ ಸೆಟ್ ಮಾಡಿ, ಆಮೇಲೆ ಒಂದ್ಸಲ ಫೈರ್ ಮಾಡಿ, ಆಮೇಲೆ
ಒಳಗಡೆ ಫೈರ್ ಮಾಡ್ಕೊಂಡು ಎತ್ಕೊಮ್ಮ ಎತ್ಕೊಮ್ಮ ಅಂತ ಇದ್ದಾರೆ.
ಅದೆಲ್ಲ ನೀವು ಹೇಳ್ಬೇಕು.
ನೀವು ಕೇಳ್ಸ್ಕೊಂಬಿಟ್ರೆ ಆಮೇಲೆ ಡೌಟ್ ಇದೆ ಹೇಳಿರಂತೆ.
ಡೌಟ್ ಕೇಳುವಂತ ಡೌಟ್ ನೀವು ಅವ್ರಿಗೆ ಹೇಳ್ಬೇಕು, ನೀವು ಒಳಗೆ ತಂದು ಇಟ್ಟು ಅದನ್ನು ಸೆಟ್ ಮಾಡಿಕೊಡಿ ನಮಗೆ ಅಂತ ನೀವು ಹೇಳ್ಬೇಕು. ಅದು ರೂಲ್ಸ್ ಇರೋದಕ್ಕೂ ಅವ್ರು ತಂದು ಇರಲೇಬೇಕು. ಆಮೇಲೆ ನೀವು ಅದನ್ನ ಪಿನ್ ನೋಡ್ಕೋಬೇಕು. ಪಿನ್ ನೋಡ್ಕೊಂಡು ಅದ್ರ ವೇಟ್ ನೋಡ್ಕೋಬೇಕು, ವೇಟ್ ಎಷ್ಟಿದೆ ಅಂತೇಳಿ. ಆಮೇಲೆ ಅದು ಸಿಲಿಂಡರ್ ಮೇಲೆ ಡೇಟ್ ಹಾಕಿರ್ತಾರೆ, ಇಷ್ಟು ಡೇಟ್ ಅದು ಅಷ್ಟೇ ವ್ಯಾಲಿಡ್ ಇರುತ್ತೆ ಅಂತ ಹೇಳಿ. ಅಂದ್ರೆ ಟೆಸ್ಟ್ ಮಾಡಿರ್ತಾರೆ, ಪ್ರೆಷರ್ ಟೆಸ್ಟ್.
ಅಂಗಡಿಗಳೆಲ್ಲ ಅಲ್ಲೆಲ್ಲ ತಗೋಬೇಡ್ರಿ.
ಒಳ್ಳೆ ಒಳ್ಳೆ ರೀತಿ ಇರುವ ಒಂದು ಪೈಪನ.
ಬೀಳುತ್ತೆ ಅಂದ್ಬಿಟ್ಟು ತಾಳಪ್ಪ ಅಲ್ಲಿ ಹೋಗ್ಬಿಟ್ಟು ತಗೊಳಕ್ ಹೋಗ್ಬೇಡಿ.
ಆಮೇಲೆ ಈಗ ಫೈರ್ ಆಗ್ತಾ ಇರ್ತದೆ, ಗ್ಯಾಸ್ಗೆ ಫೈರ್ ಆಯ್ತು. ಈಗ ಇದು ಸಿಲಿಂಡರ್ ಅಂತ ತಿಳ್ಕೊಳ್ಳಿ. ಈ ಸಿಲಿಂಡರ್ ಅಲ್ಲಿ ಈ ಪಕ್ಕದಲ್ಲಿ ಫೈರ್ ಆಗ್ತಾ ಇದೆ, ಇದ್ರ ವಾಲ್ ಅಲ್ಲಿ ಫೈರ್ ಆಗ್ತಾ ಇದೆ. ಅವಾಗ ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ ನೀವು? ಯಾರಾದ್ರೂ ಮಾಡಿದ್ರೆ ಒಂದ್ಸಲ ಆದ್ರೂ ಯಾರಿಗಾರು ಆಗಿದೆ ಅನುಭವ?
ನಮ್ಗೆ ಅದು ಮಾಡೋದೇ ಬರಲ್ಲ, ತೋರಿಸ್ಕೊಡಿ ಸರ್.
ತೋರ್ಸ್ಕೊಡ್ಬೇಕು.
ಅಲ್ಲ, ಯಾವ ಥರ ಯೂಸ್ ಮಾಡಬೇಕು ತೋರಿಸ್ಕೊಡಿ.
ಈಗ ಗ್ಯಾಸ್ ಇರುತ್ತೆ, ಗ್ಯಾಸ್ ಅಲ್ಲಿ ವಾಲ್ವ್ ಅಲ್ಲಿ ಅದು ಚಿಕ್ಕದಾಗಿ ಒಂದು ವಾಲ್ವ್ ಇರುತ್ತೆ, ಒಳಗಡೆ ಪಿನ್ ತರ ಇರುತ್ತೆ. ಆ ಪಿನ್ ಒಳಗಡೆ ಹೋದಾಗ ಅಲ್ಲಿ ಗ್ಯಾಸ್ ಸಣ್ಣಗೆ ಲೀಕ್ ಆಗ್ತಾ ಇರುತ್ತೆ. ಆ ಲೀಕ್ ಆದಾಗ ಹಾ ವಾಸನೆನೂ ಬರ್ತಿರುತ್ತೆ. ಅಲ್ಲಿ ನೀವು ಪಕ್ಕದಲ್ಲಿನೇ ಒಲೆ ಇರುತ್ತೆ ನಿಮ್ದು ಯಾವಾಗಿದ್ರು. ಈ ಗ್ಯಾಸಿಂದ ಒಂದು ಮೊಳದಲ್ಲಿ ಒಂದು ಇದಿರುತ್ತೆ, ಫೈರ್ ಗ್ಯಾಸ್ ಇರುತ್ತೆ, ಆಟೋಮೆಟಿಕ್ ಫೈರ್ ಕ್ಯಾಚ್ ಇರುತ್ತೆ.
इधर आओ माँ, ये ये
ಅವಾಗ ನೀವು ಏನ್ ಮಾಡ್ಬೇಕಂದ್ರೆ, ಈ ಸಿಲಿಂಡರ್ ಇರುತ್ತಲ್ಲ, ಈ ಸಿಲಿಂಡರ್ ಇಲ್ಲಿ ಫೈರ್ ಆಗದಿದ್ರೆ ಒಂದು ಒದ್ದೆ ಬಟ್ಟೆ ಅಥವಾ ಒದ್ದೆ ಬೆಡ್ಶೀಟ್ ಸಿಗ್ತಾವಲ್ಲ, ಅವನ್ನ ಒದ್ದೆ ಮಾಡ್ಕೋಬೇಕು.
मालूम।
ಆ ಫೈರ್ ಈ ಒಂದು ವೇಳೆ ಫೈರ್.
ಯೂಸ್ ಮಾಡಬೇಕು. ನೀವು ನೀವು ಅಡುಗೆ ಮಾಡೋ ಟೈಮ್ ಸಣ್ಣ ಮಕ್ಕಳನ್ನ ಯಾವುದೇ ರೀತಿ ನೀವು ಹತ್ತಿರಕ್ಕೆ ಇಟ್ಕೋಬಾರ್ದು. ನೀವು ಅಷ್ಟೇ ಅಡಿಗೆ ಮಾಡಬೇಕು. ಆಯ್ತು, ಈಗ ಗ್ಯಾಸಿನ ಬಗ್ಗೆ ಏನಾದ್ರು ಕೇಳೋದೈತಾ?
ಏನಿಲ್ಲ ಸರ್.
ಗ್ಯಾಸಿನ ಬಗ್ಗೆ
ಇಷ್ಟೊತ್ತು ಹೇಳಿದ್ರೆ ಹೇಳಿದ್ರೆ ಏನ್ ಮಾಡಬಾರ್ದು, ಏನ್ ಮಾಡ್ಬೇಕು ಅಂತ ಹೇಳಿದ್ದಾರೆ.
ಎಲ್ಲ ಗೊತ್ತಾಗಲ್ಲ ಸರ್.
ಅದನ್ನ ಡೂಸ್ ಅಂಡ್ ಡೋಂಟ್ಸ್ ಅಲ್ಲಿ ಒಂದು ಚಾರ್ಟ್ ಹಾಕ್ತಾರೆ, ಕನ್ನಡದ ಹಾಕಿರ್ತಾರೆ, ನಮ್ಗೆ ಗೊತ್ತಿರ್ತದೆ. ಸಿಲಿಂಡರ್ ಅನ್ನು ಎಲ್ಲಿ ಬಾಗಿಲ ಪಕ್ಕದಲ್ಲೇ ಇಡಬೇಕು, ಯಾಕಂದ್ರೆ ನೀವು ಹೊರಗಡೆ ಬರ್ಬೇಕಾದ್ರೆ ನಿಮ್ಗೆ ಸಿಗ್ಬೇಕು. ಅದು
मालूम हो रहा ना क्या बोल रही सो?
ನೀವು ಏನ್ ಮಾಡ್ಬೇಕು?
उर्दू में बोलना तो रहो ना, जब भी सर बोलती उर्दू में समझा को इसका ट्रांसलेशन कर बोलती सर, जो तो आधा
ಹೊರಗಡೆ ಇಟ್ಟಿರ್ತೀರಾ?
ಸ್ವಲ್ಪ
ಹೊರಗಡೆ ಇಡು.
ಸರ್, ಅದು ಎಷ್ಟು ವರ್ಷ ಆದ್ಮೇಲೆ ವಾಪಸ್ ಬೇಕು?
ಅದು ಹಾಕಿದ್ರು ನಿಮ್ಮ ಅಲ್ಲ,
ನೋಡಿ, ಇದನ್ನೇ ಡೂಸ್ ಅಂಡ್ ಡೋಂಟ್ಸ್ ಅಂತ. ಏ ಯಾರು ಮಾತು ಕೇಳಿಸ್ಕೋಬೇಕು, ಕೇಳಿಸ್ಕೊಳ್ಳೋ ಟೈಮಲ್ಲಿ ಕೇಳಿಸ್ಕೊಳ್ಳಿ ಅಂದ್ರೆ ಸಿಲಿಂಡರ್ನ ಇದೇ ಸಿಲಿಂಡರ್ ಅಂದ್ರೆ ಫೈರ್ ಅಂತ ಇದೆ, ಅದೇ ಸಿಲಿಂಡರ್ ಅಂತ ಹೇಳಿ. ಒಳಗಡೆ ಇರಬಾರ್ದು, ಹೊರಗಡೆ ಇರಬೇಕು. ಹೊರಗಡೆ ಅಂದ್ರೆ ಬಾಗಿಲ ಪಕ್ಕದಲ್ಲಿ, ಯಾಕೆಂದ್ರೆ ಗ್ಯಾಸ್ ಇಂದ ನೀವು ಹೊರಗಡೆ ಹೋಗಿ ಬರ್ಬೇಕಾದ್ರೆ ಅದು ಎತ್ಕೊಳ್ಳೋಕೆ ಹೋದ್ರೆ ಸುಟ್ಟೋಗ್ತೀರಿ. ಹಾಗಾಗಿ ಬಾಗಿಲ ಪಕ್ಕದಲ್ಲೇ ಇಡಬೇಕು ಅನ್ನುವಂಥದ್ದು. ಎರಡನೇದಾಗಿ ಅವಧಿ ಮೀರಿರ್ತದೆ, ಎಕ್ಸ್ಪೈರ್ ಆಗಿರ್ತದೆ, ಅದ್ರ ಮೇಲೆ ಟೇಪಲ್ಲಿ ಹಾಕಿರ್ತಾರೆ. ಯೂಶಲಿ ಸಿಕ್ಸ್ ಮಂತ್ಸ್ ಇರ್ತದೆ, ಒನ್ ಇಯರ್ ಅಂದ್ರೆ ರೀಫಿಲ್ ಮಾಡಿಸಿದ್ದಾದ್ಮೇಲೆ ಆ ಪೌಡರ್ದಾಗಿರ್ಬೋದು ಅಥವಾ ಲಿಕ್ವಿಡ್ ಆಗಿರ್ಬೋದು ಒನ್ ಇಯರ್ ಇರ್ತದೆ. ಅದಾಗಿದ್ಮೇಲೆ ಬಳಸಿದ್ರೆ ಆಗ್ತಿಲ್ಲ, ಅದನ್ನ ನೋಡ್ಕೊಂಡು ನಂತರ ಇದು ಮಾಡಬೇಕು. ಅದ್ರಲ್ಲಿ
ಇಲ್ಲಿ ಪ್ಲೇಸ್ ಅಲ್ಲಿ ಹಾಕಿದ್ದಾರೆ.
ತಿರ್ಸ ತಿರ್ಸೋಣ, ತಿರುಗ್ತಾ ಇಲ್ಲ ಬಿಡ್ಬೇಕು. ಬಿಡ್ರಿ ಬಿಡ್ರಿ, ಸಾಕು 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 ಬಿಡ್ರಿ. ಸುಮ್ನೆ ಇದಕ್ಕಿಂತ ಗ್ಯಾಸ್ ಆಫ್ ಮಾಡೋದು ಸಿಲಿಂಡರ್ ತೋರಿಸ್ಬೇಕಾದ್ರೆ.
ಬನ್ನಿ.
ಜಾಸ್ತಿನೇ ಇರ್ಬೇಕು.
ಹಾ.
ಪ್ರೆಷರ್ ಜಾಸ್ತಿ ಇದ್ದಾಗ ಜಾಸ್ತಿ
ಅದೇ ಅದೇ ಅದೇ. ಹಾ ನೋಡಿ, ಈಗ ಕುಡಿತಾ ಇದೆ. ಹಾ, ಅಯ್ಯೋ ಇಲ್ಲ, ಸಾಕು ಬಿಡ್ರಿ.
ಬಸ್ಸ.
ಇಲ್ಲಿ ನೋಡಿ ಸರ್. ಹಾಂ, ಏ ಹಾಂ.